ಸರಿಯಾಗಿ ಬೆಳೆದಿದ್ದ ಬೆಳೆ ಕೈಗೆ ಬರುವಲ್ದು. ಏನಪ್ಪ ನಮ್ಮ ಪರಿಸ್ಥಿತಿ.
ಯಜ ಯಜ ಅಜ್ಜ ಅಜ್ಜ ಯಜ್ಜ ಯಜ್ಜ.
ಲೇ ಯಾವ ಸಾಯ್ ಹೊಡೆದಿಲ್ಲಪ್ಪ.
ಏ
ಹೇ ಅಪ್ಪ, ಇವನು ಈ ಕಡೆ ಬಂದಿದ್ಯಾ?
5 ರೂಪಾಯಿ ಕೊಡು ಅಜ್ಜ.
ಹ್ಞೂ ಹ್ಞೂ ಈಗ ಬಂದೇನು?
5 ರೂಪಾಯಿ.
ಏ ಮೊನ್ನೆ ಯಾರು 20 ರೂಪಾಯಿ ಕೊಟ್ಟನಲ್ಲಿ ನಿಂಗೆ?
ಮಣ್ಣಿದ್ ಮಣ್ಣಿದ್ ಅಜ್ಜ, ಈಗ 5 ರೂಪಾಯಿ.
ಯಾಕ ಪೆನ್ನಿಗೆನ?
ಇಲ್ಲೋಪ, ನಮ್ಮ ಹುಡುಗಿಗೆ ಹೇರ್ಪಿನಿಗೆ ಬೇಕಾಗಿತ್ತು, ಕೊಡು.
ಮತ್ತೆ ಹೇರ್ಪಿನಿಗೆ 5 ರೂಪಾಯಿ.
ಹ್ಞೂ
ಹುಚ್ಚಲಪ್ಪ, ಹುಚ್ಚ ಬರೋದು ಹಂಗಂತ
ತೋಜ ಹುಚ್ಚ ನೋಡು.
ಜುದ್ಯಾ.
ಹ್ಞೂ
ಹೇರ್ಪಿನಿಗೆ 5 ರೂಪಾಯಿ ಸಾಕನ?
10 ರೂಪಾಯಿ.
10 ಕೊಡಂಗೆ ಹೋರಿ.
ಏ ಇಲ್ಲ ಕೊಡ, ಏ ಕೊಡು.
ಹಂಗೆ ಇರೋಕೆ ಅಂತೇಳಿ
ಏ ಇಲ್ಲ.
ಬ್ಯಾಂಕ್ನಾಗ ಹೋರ್ ಪಾಳೆ ಹಚ್ಚಿ ಸಾಕಾಗಿ ಹೋಗೈತೆ. ಹ್ಞೂ
ಹೆಂಗಾರಾಗ್ಲಿ ಅವನಮ್ಮ ಇವನ್ ಮಗಳರ ಗಿಡ್ಡಿ ಅದಾಳ. ಇವು ಹೆಣ್ಣು ಸಿಗೋದಾರ ದೊಡ್ಡ ತ್ರಾಸ. ಬಟ್ ಏನು ಮಾಡ್ಬೇಕು? ಏನ್ರ ಆಗಲಕ್ಕಾದ್ರೆ ಅವ್ನು ಹೇಳತ್ತಾಗ ಒಂದು 2000 ರೂಪಾಯಿ ಕೆತ್ಕೊಂಡು ಹೋಗ್ಬೇಕು ಇವನ ಕಡೆಯಿಂದ. ಯಾವ ಫೋಟೋ ತೋರಿಸ ಒಂದು ಎರಡು ಮೂರು.
ಏನಪ್ಪ ಮುದುಕಿನೂ ಅದು ಹೋತ ಮ್ಯಾಲ. ಏನು ಇದಕ್ಕೊಂದು ನಮ್ಮ ಮಗಳಿಗೊಂದು ಯಾವ್ದಾರ ಒಂದು ಗಂಟು ಹಿಡಿದು ಗಂಟು ಹಾಕಿದ್ವಿ ಅಂದ್ರೆ ನಂದು ತಲೆ ಮೇಲಿನ ವಜ್ರ ಇಳಿತೈತಿ. ಅವು ಎಂಥ ವರ ಸಿಗುತ್ತಾವು ಏನು ಹುಡುಕಾಕು ಹೇಳಿ ನೀನು ಬ್ರೋಕರನ ಜೋಕರ್ ಅವ ಹೇಳಿ ಅವಂಗ ಒಂದು 6 ತಿಂಗಳ ಆತು.
ಏನು ಮಾಡಕ್ಕುಂತಾರ? ಓ ಏನ್ರಿ ಇಲ್ಲ ಕೂತೀರಿ ನೀವು?
ಮತ್ತು ಎಲ್ಲಿ ಕುಂದ್ರಲಿಪ್ಪ, ನಲ್ಲಿ ಕುಂದ್ರಲಿ?
ಇಲ್ಲ ಇಲ್ಲ, ಕುಂತಿದ್ ಬರೋಬರ್ ಐತಿ ನೀವು. ಅಂದಂಗ ನಿಮ್ಮ ಮಗಳ ವಿಷಯ ಎಲ್ಲಿಗೆ ಬಂತು?
ಏನು ನಿನಗೆ ಇನ್ನು ಹೇಳಿದ್ದಾತು ಕೇಳಿದಾತು, ಇನ್ನು ಹೊಯ್ಕೊಳ್ಳೋದೊಂದ ನಿನ್ನ ಮುಂದೆ ಒಂದು ವರ ಹುಡುಕಪ್ಪ ಆಕಿಗೆ, ಒಂದು ವರ ಹುಡುಕಪ್ಪ ಆಕಿಗೆ ಅಂತ ಬಡ್ಕೊಳಕತ್ತೇನೆ.
ಅಲ್ರಿ, ಹುಡ್ಸೋದು ಹುಡ್ಸಿದ್ರಿ ಮಗಳಿಗೆ ಒಂದು ಸ್ವಲ್ಪ 6 ಫೂಟು 5 ಫೂಟು ಇಂಥವು ಏನ್ರ ಲೆಕ್ಕ ಆಗಿದ್ರೆ ಆಕಿತ್ತು.
ಅದೇನು ನಮ್ಮ ಕೈಯಿಂದ ಆಯಪ್ಪ, ಅದು ಮುದುಕಿ ಅವಸರ ಅವಸರ ಮಾಡ್ತೇವೆ ಅಂತ ಏನು ಮಾಡೋಕ್ಕಾಗೋದಿಲ್ಲ.
ಹೌದು ಖರೆ ರೀ, ನೀವು ಹೇಳೋದು ತಪ್ಪಲ್ರಿ. ಈಗ ಮೊನ್ನೆ ನೋಡ್ರಿ, ಮೂಲಿ ಮನಿ ಹುಡುಗಿ, ಗೌರ್ಮೆಂಟ್ ನೌಕರಿ ಹುಡುಗ, ಬಡ ಬಡ ಹೌದು ದಬಾಶ್ ರೊಕ್ಕ ಐತೆ, ಅವರು ರೊಕ್ಕ ಬಿಚ್ಚಿದ್ರಿ ತಂದು ಬಡ ಬಡ ಗಂಟು ಹಾಕೀನಿ. ನೀವು ಅಂಥದ್ದು ಮಾಡಲ್ಲ. ಹಿಂಗೆ ನಿಮ್ಮ ಮನೆ ಮುಂದೆ ಆಸೆ ಕರ್ಕೊಂಡು ಹೋಗೇನ ಅವ್ರನ್ನ. ನೀವು ಹಂಗೆ ಏನ್ರ ಒಂದು ಸ್ವಲ್ಪ ಬಿಚ್ಚು ಕಾರ್ಯಕ್ರಮ ಏನ್ರ ಆಗಿತ್ತು ಅಂದಿದ್ರದ, ಕಾಂಚನಮ್ಮದ ಕಾಂಚನ ಒಂದು ಸ್ವಲ್ಪ ಬಿಚ್ಚಿದ್ರಂದ್ರೆ ನೀವು ಗಂಟು ಬಿಚ್ಚಿ ಇದನ್ನ ನೋಡಿ ಹಗಲೆಲ್ಲ ಕಟ್ಟಿ ಇಟ್ಕೋತೀರಿ. ಇದನ್ನ ಒಂದು ಸ್ವಲ್ಪ ಬಿಚ್ಚಿ ನಂಗೆ ಒಂದು ಸ್ವಲ್ಪ ಹಿಂಗೆ ತೋರಿಸಿದ್ರಂದ್ರೆ ಹಂಗೆ ಹೋಗೋ ಬದ್ಲಿ ಹುಡುಗನ ಕರ್ಕೊಂಡು ಬಡ ಬಡ ಹಿಂದೆ ಬಂದು ಬಂದ್ಬಿಡ್ತಿದ್ನಿ.
ಮುಂದೆ ಮುಂದೆ ಕೊಡೋದು ಐತೆ ಇದಲ್ಲಪ್ಪ,
ಅಲ್ಲ, ಕೊಡೋದು ಐತೆ ಐತಿ, ನೀವು ಚಲೋ ಕೊಡ್ತೇನೆ ಅಂತಂದ್ರೆ ನಾ ವ್ಯವಸ್ಥೆ ಮಾಡ್ತೇನೆ.
ಕೊಡು ಏನು ನಿನಗೇನು ಹೇಳ್ತೀನಿ.
ಈಗ ನೋಡ್ರಿ ಮೊನ್ನೆ ನಂಗೆ ಇನ್ನೊಂದು ಗೊತ್ತ ನಿಮ್ಗೆ, ಮೊನ್ನೆ ಅನುಶ್ರೀ ಇದ್ಲಲ್ರಿ, ಅನುಶ್ರೀ ಆ ಆ್ಯಂಕರ್ ರೀ, ಅನುಶ್ರೀ ಟಿವ್ಯಾಗ ಇದು ಮಾಡ್ತಾರೆ ಅವ್ರಿಗೆ.
ಹ್ಞೂ
ಮತ್ತೆ ಹುಡುಕದಾರ ಯಾರು ರೀ ಹುಡುಗ? ನಾನೇ.
ಹಾಂ
ಹಾಂ, ಬ್ರೋಕರ್ ರಾಜನ್ ಅಂದ್ರೆ ಫೇಮಸ್ ರೀ.
ಓ ನೋಡು ಅದೊಂದು ಹುಡುಗಿಗೆ.
ಹಾಂ, ಈಗ ನೋಡು, ಅವ್ರು ಮಾಡಿದೀನಿ, ಅವ್ರದ್ದು ಮಾಡೀನಿ. ಹಾಂ, ಈಗ ಮೊನ್ನೆ ಇಲ್ಲಿ ತಳಗಿನ ಓಣಿದ ಆ ಹುಡುಗಿದ ಸೀತಾದ ಆಕಿದು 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 ವ್ಯವಸ್ಥೆ ಮಾಡಿದೆ. ಆಕಿಗೂ ಗಂಡು ಬರ ಅಂತಿದ್ದಿಲ್ಲ.
ಹ್ಞೂ
ಹಾಂ, ಆಯ್ತು, ಹೈಟ್ ಕಮ್ ಪಾಯ್ಟ್ ಅದ ಅದು ಹುಡುಗಿತ್ತು, ಬಡ ಬಡ ಅದಕ್ಕೂ ಅಟ್ಟಿನಿ ಕುಂದ್ಗೊಳಗೆ. ಈಗ ನಾ ಏನಂತ ಗೊತ್ತು, ನಿನ್ನ ಮಗಳಿಗೂ ವ್ಯವಸ್ಥೆ ಮಾಡ್ತೀನಿ ಆಯಿತಾ? ನಾ ಏನು ಹಂಗೇನು ತಿಳ್ಕೊಬೇಡ. ನೋಡಿಲ್ಲೇ ಅವೆಲ್ಲ ಚಲೋ. ಹಾಂ, ಈ ಹುಡುಗ ನೋಡ್ರದ ಹೆಂಗದಾನ?
ಕಪ್ಪು ಅದನಪ್ಪ ಅವ,
ಅಲ್ಲ, ಕಪ್ಪು ಬಿಳಪು ಏನು ತೊಳ್ಕೊಂಡು ತೊಳ್ಕೊಂಡು ಕುಡಿಯಾರ ನಾವ್ನ ಅಲ್ಲಿ ಇರ್ಲಾಕ ತಡಿಪ್ಪ ಹಂಗಾರ.
ಕಪ್ಪು ಅದಾನರಿಪ್ಪ ಅವ.
ಹಾ, ಈ ಲಕ್ಷ್ಮೀಶ್ವರ ನೋಡು, ಇವ ಏನದಾನ?
ದಪ್ಪ ಅದನ್ರಿಪ್ಪ.
ಇವು ಬೇಡ, ಬೆಂಕಿ ಹತ್ಲಿ ಯಾವ ನಿನ್ನ ಮಗಳು. ಹಾ ಹಾ, ಇವೇನದಾನ? ಕ್ರಿಕೆಟ್ ಪ್ಲೇಯರ್ ನೋಡಿ.
ಕ್ರಿಕೆಟ್ ಪ್ಲೇಯರ್ ರೀ.
ಹೌದು ಹೌದು, ನಿನ್ನ ಮಗಳು ಮತ್ತೆ ಹೇಳ್ತಾನೆ ಮತ್ತೆ.
ಹೊಲ್ದಾಗ ಮಾಡೋರೆಲ್ಲ ಇರ್ಬೇಕು ಅದು.
ಅವ್ರು ಬೇಕಾ? ತಡಿ, ಇವ್ ಕೆಂಚೇಗೌಡ ಚಲೋ ಅಂತ. ಹಾ, ಇವ್ ಕೆಂಚೇಗೌಡ ನೋಡು, ಸ್ಮಾರ್ಟ್ ಅದಾನ ಇವನು ಅದಾನ. ಹಾ, ಇವನು ಬೇಡ.
ಬ್ಯಾಡ್ರಿಪ್ಪ, ರಾವ್ ಅದನ್ರಿಪ್ಪ. ನಮ್ಮ ಮಗಳು ಹೆದರೇ ಬರ್ತದೆ ಅಂತ.
ಓ ಸರಿ ಸರಿ, ಚಲೋ ಚಲೋ ನೋಡ್ರಿ ಅವ್ನು.
ಅಲ್ರಿ, ಇಷ್ಟು ಹುಡುಗರ್ನ ತೋರಿಸಿದೆ ನಿಮ್ಗೆ ನಾನು. ಅಲ್ರಿ ಗೌಡ್ರ, ಇಷ್ಟು ಹುಡುಗರು ತೋರ್ಸಿನಿ, ಎಲ್ಲಕ್ಕೊಂದೊಂದು ಯಾವ ಕಪ್ಪ ಅದಾನ, ಸೊಟ್ಟ ಅದಾನ, ಮೂಗು ಸೊಟ್ಟ ಐತಿ, ಕೈ ಸೊಟ್ಟ ಐತಿ, ಕಾಲು ಸೊಟ್ಟ ಐತಿ, ಹೊಲ್ದಾಗ ಕೆಲಸ ಮಾಡೋ ಬೇಕಂತಂದ್ರೆ ನಡೆಯಲ್ರಿ.
ಹಾಂ
ಏನ್ರಿ ನಾ ಹೇಳ್ತ ಇನ್ನೊಂದು ವಿಷಯ ಅದನ್ನ ಕೇಳಿ ನಿಮ್ಗೆ ಗೊತ್ತಿಲ್ಲ ಒಳಗಿನ ವಿಷಯ. ಎಲ್ಲ ಹುಡುಗ್ಯಾರ ಆ ಲವ್ ಇದು ಲವ್, ಆ ಹುಡುಗ ಈ ಹುಡುಗ ಅಂತ ಕಾಲೇಜ್ ಮೆಂಟ್ ಈಮೆಂಟ್ ಊರ ನಾವು ಹಂಗದಾನ ಹಿಂಗದ ಅಂತ ಓಡ್ ಹೊಂಟ್ರ ಅವೆಲ್ಲ ಹುಡುಗ್ಯಾರ ಲವ್ ಮಾಡ್ಕೊಂಡು.
ನಮ್ಮ ಹುಡುಗಿ ಅಂತ ಅದಲ್ಲಿಪ್ಪ, ಹಿಂಗೆ ಕಾಲು ಇಟ್ರೆ ಮತ್ತು ತೆಳಗೆ ಚಂಡ ಮಾಡಿ ಮನೆ ಇಬ್ಬರು ಮಂದಿಗೆ ಹಾದಾಳ. ಅದ್ರ ರೋಡ್ ನೋಡಿಲ್ಲ ಅಂತ ಹುಡುಗಿ ನಮ್ಮದು.
ಅಂದ್ರೆ ಚಂಡಿ ಎಬ್ಸೋದಲ್ಲ ಮ್ಯಾಲ ಲೆಕ್ಕ.
ಎಬ್ಸೋದಿಲ್ಲಪ್ಪ, ಹೋಗಿ ಸಾಲಿಗೆ ಹೋಗೋದು ಗೇಡಿ ಗೇಡಿ ಸದ್ಯಕ್ಕೆ ಹಾಯ್ತಾಳೆ ಹೊರತು ಅಂತ ಹಂಗಲ್ಲ.
ಅಲ್ಲ, ಅಂತಾಕಿನ ಆಕಿ ಸೀತಾ ಹುಡುಗಲ್ಲ, ಆಕಿನೂ ಆಕಿನ ಮ್ಯಾಲಿನ ಮನೆ ಹುಡುಗಿ ಅಲ್ಲ.
ಅಂತ ನಾವು ಅಂಥ ಹುಡುಗಿ ಅಲ್ಲಿಪ್ಪ. ಯಾಕಂದ್ರೆ ಆಕಿಗೆ ಈ ಲವ್ ಪ್ರೀತಿ ಇವು ಆಳು ಸೊಟ್ಟ ಏನು ಗೊತ್ತಿಲ್ಲ ಆಕಿಗೆ.
ಅಲ್ಲ, ಈಗ ಹೆಂಗಂದ್ರೆ ನೀವು ನೌಕರಿ ಅಂತೀರಿ, ನೌಕರಿ ಹುಡುಗ ಅಂತೀರಿ.
ಹ್ಞೂ ಹ್ಞೂ
ನಾ ಬಡ ಬಡ ಈ ನೌಕರಿ ಹುಡುಗ ನೋಡಕ್ಕೆ ಹೋಗ್ಬೇಕು, ಒಂದು ಸ್ವಲ್ಪ ದೂರ ಆಕೈತಿ ಅವ್ರದ್ದು ಊರು.
ಹ್ಞೂ ಹ್ಞೂ
ಹಿಂಗಾಗಿ ಒಂದು ಸ್ವಲ್ಪ ಅದಕ್ಕೆ ಬಸ್ ಚಾರ್ಜ್ ಗಿಸ್ ಚಾರ್ಜ್ ಒಂದು ಸ್ವಲ್ಪ ಇದು ಮಾಡಿದ್ರೆ ಅನುಕೂಲ ಆಕೈತಿ.
ಬಸ್ ಚಾರ್ಜ ಬಂದು ಸರ್ತಿಗೆ ಒಮ್ಮೊಮ್ಮೆ ಅಂತದು
ಹಾಂ, ಮತ್ತು ದೂರ ಐತಲ್ರಿ. ಅಲ್ಲ, ನೌಕರಿ ಹುಡುಗ ಅಂತೀರಿ, ಮತ್ತು ನೀವು ಇವನ್ನೆಲ್ಲ ತೋರ್ಸಿನಿಪ್ಪ ಬ್ಯಾಡ ಅಂತೀರಿ ನೀವು. ಚಲೋ
ನೋಡು, ಒಂದು ಚಲೋದು ಪುಣ್ಯ ಬರ್ತೈತಿ ನಿನಗೆ.
ಅಲ್ರಿ, ಅವು 500.
ಇಲ್ಲಪ್ಪ ಅವು ಕೊಡುವುದು ಭಾಳ ಮನುಷ್ಯ ಬದವ, ನಾವು ಹೊಟ್ಟೆ ಹಿಡಿದ್ವಿ ಅವಂಗೆ ಅವ್ನು ಕೊಡೋದವು ನೋಡ್ರಿ. ಒಂದು ಚಲೋದ ಪುಣ್ಯ ಬರ್ತೈತಿ ನಿನಗೆ.
ಹುಡುಗ ನೌಕರಿ ಹುಡುಗ.
ನೌಕರಿ ಹುಡುಗ ಇರ್ಬೇಕು ನೀವು.
ಹ್ಞೂ,
ಹ್ಞೂ
ಆತು. ಮತ್ತು ಅವ್ರದ್ದು ಫೋನ್ ಬಂತು.
ಏ ಬಾ ಬಾ, ಹೊಲಕ್ಕೆ ಹೋಗೋಣವ್ವ. ನೀನು ಇಲ್ಲೇ ಇರಾವ ನೀನು. ಹ್ಞೂ ಮತ್ತಪ್ಪ ನೀನು ಇಲ್ಲೇ ಬಿಟ್ಟು ಹೊಕ್ಕಾರಪ್ಪ ಅವ್ರು. ನೀನು ಒಬ್ಬ ನಡ ಇಲ್ಲ, ಗಟ್ಟಿ ಇಲ್ಲ, ಏನಿಲ್ಲ. ಹ್ಞೂ ಅಲ್ಲ, ಸಾಲಿಗೆ ಹೋಗಿಲ್ಲ ಯಪ್ಪ? ಹುಷಾರಪ್ಪ. ಏ ಎಲ್ಲಿ ಏ ಮತ್ತೆ ಹೋತೋಯಪ್ಪ ಹುಡುಗ. ಏನೇನಪ್ಪ ಅವ್ರು ಅವಾರ ಇಲ್ಲೇ ಬಿಟ್ಟು ಬಿಟ್ಟು ಹೋಗ್ಬಿಡ್ತಾರ. ಲೇ ಅಲ್ಲಿ ಹೋಗಿ ಗಟ್ರ ಇದ್ಲೇ ಥೋ, ಗಟ್ರಿಗೆ ಬಿತ್ತು ಹೋಯಪ್ಪ.
ರೀ ನೀವು ನನ್ನ ಮದುವೆಗೆ ಭಾಳ ಚಲೋ ಕೆಲಸ ಮಾಡಿರಿ ನೋಡ್ರಿ.
ಏನಾತು? ಎದಕ್ಕೆ?
ಯಾಕೆ ಹೇಳ್ರಿ?
ಹಾಂ,
ನಮ್ಮ ಅಪ್ಪನ ಜಗ್ಗ ಆಸ್ತಿ ಐತ್ರಿ, ನೀವು ಆರಾಮ್ ಕುತ್ಕೊಂಡು ತಿನ್ಬೋದ್ರಿ.
ಕರೇನೆ? ನಡಿ ಮತ್ತೆ ಹೋಗೋಣ.
ಖರೇನ ರೀ, ಜಗ್ಗ ಐತಿ ಬರ್ರಿ. ಆದ್ರೆ ನಮ್ಮ ಅಪ್ಪನ ಒಪ್ಸೋ ಜವಾಬ್ದಾರಿ ನಿಮ್ಮದ್ರಿ. ಮತ್ತೆ ಒಪ್ಪಿಸ್ತೀರಿಲ್ಲ?
ಬಂದ್ರೆ ಬಾ, ಹೆಂಗೋ ಏ ಗ್ಯಾರಂಟಿ ವಾಪಸ್ತೀನಿ.
ಬರ್ರಿ ಬರ್ರಿ.
ಹಾಂ
ನೋಡ್ರಿ ಇಲ್ಲಿ, ಇದ ನಮ್ಮ ಮನೆ ರೀ, ಇದು ನಮ್ಮ ಕಾರ್ ರೀ, ಇವೆಲ್ಲ ನಮ್ಮ ಗಾಡಿಗಳ್ರಿ, ಇವೆಲ್ಲ ನಿಮ್ಗ ನೋಡ್ರಿ.
ಹಾಂ, ಹೌದು, ಕರೇನೆ?
ಹ್ಞೂ ರೀ, ಇವೆಲ್ಲ ನಿಮ್ಗ ಬರ್ತೈತ್ರಿ.
ಅಯ್ಯೋ ಚಲೋ ಆತ್ ತಗೋ,
ಬರ್ರಿ ಬರ್ರಿ.
ನಡಿ.
ನಮ್ಮಪ್ಪ ಏನು ಮಿಸ್ಗಡಲ್ ಮಕ್ಕೊಂಡಾನ ಏನ ಸತ್ ಹೋದ್ನ? ಯಪ್ಪ ಯಪ್ಪ, ಹಂಗ್ಯಾಕೆ ಹೆದರ್ತಿಪ್ಪ? ಸಮಾಧಾನ.
ಅಲ್ಲಿ ಬೇ ಯಾರು ಹೆಂಗೆ ಮುಟ್ಟಿ ಅಪ್ಪಾಜಿ ಅಪ್ಪಾಜಿ ಅಂದಾರ. ನಿಮ್ಮ ಅವ್ನು ಸತ್ತಾರಗೈತಿ ಯಪ್ಪ ಅಂತಂದ್ರ.
ಇಲ್ಲಪ್ಪ, ಹಂಗ ಓಡ್ ಬಂದೆ.
ಇರೋದು ಇನ್ನೊಂದು 25% ಜೀವ ಅದನ್ನ. ಹೌದು, ಏನಿದ್ ನಿಮ್ಮ ಆಕಾರ? ಇವ್ರ್ಯಾರ ಅಜ್ಜಾರ?
ಅಯ್ಯ ಅಜ್ಜಾರಲ್ಲಪ್ಪ ಅವ್ರ, ನನ್ನ ಗಂಡಪ್ಪ.
ಮತ್ತ
ಯಾಕಪ್ಪ ಏನಾತ ಹಂಗ್ಯಾಕೆ ಮಾಡಕತ್ತಿ?
ಅಲ್ವೇ ಅಲ್ವೇ, ಏನಿದು ಆಕಾರ ಮಟ್ಟ ಗೊತ್ತಾಗೋದಲ್ಲ ನನಗ.
ಮತ್ತಪ್ಪ ನೀ ಮದ್ವೆ ಮಾಡಂದ್ರ ಮದ್ವೆ ಮಾಡ್ಲಿಲ್ಲ, ನಮ್ ಗೆಳತ್ಯಾರ ನಾಲ್ಕು ನಾಲ್ಕು ಮಕ್ಳನ್ನ ಹೊಡೆದ್ರ ಮತ್ ಮಾಡ್ಲಿಲ್ಲ, ಅದಕ್ಕೆ ನಾನು ಮಾಡ್ಕೊಂಡ್ ಬಂದ್ಬಿಟ್ಟಿನಿ.
ಏನು ಕಮ್ಮಗದ ನೀವು? ಈಗ ಒಬ್ಬಂಗ ಜೋಕರಿಗೆ, ಸಾರಿ ಜೋಕರ್ ಬ್ರೋಕರಿಗೆ 50 ರೂಪಾಯಿ ಕೊಟ್ಟು ಕಳ್ಸೀನಿ. ನನ್ನ ಮಗಳಿಗೆ ಗೌರ್ಮೆಂಟ್ ನೌಕರಿ ಇದ್ದಾವ ನೋಡು, ಚಂದಾಗಿದ್ದಾಗ ನೋಡು, ನೀ ಏ ಖರೀ ಡಾಂಬರ್ ಗುಳಿಗೆ ಇದ್ದಂಗೆ ಅದ, ಇವ್ನ ಯಾಕೆ ಮಾಡ್ಕೊ
ಆ ಅಪ್ಪ ಇವ ಡಾಂಬರ್ ಕೆಲಸ ರೋಡ್ ಮಾಡ್ತಾನ.
ವಾ ಡಾಂಬರ್ ರೋಡಿದ್ ಮಾಡ್ತಾನ ನಾನು.
ಹ್ಮ್
ಇದಕ್ಕೆ ನಾವು ಒಪ್ಪುದಿಲ್ಲ. ಅಂದ್ರೆ ಹಾಕಿ ಎಷ್ಟು ಮಂದಿಗೆ ನಾ ಆಯರ್ ಮಾಡಿ ಗೊತ್ತನ, ಹೊಳಸ್ಕೋಬೇಕಂತ ಎಷ್ಟು ಆಸೆ ಐತೆ ನಂದು. ಹಿಂಗಾದ್ರೆ ಯಾರು ಬಂದು ಆಯರ್ ಹಾಕ್ತಾರ? ಇದಕ್ಕೆ ನಾ ಒಪ್ಪಂಗಿಲ್ಲ.
ಅಪ್ಪ, ಏ ಅಪ್ಪ, ಅಪ್ಪ ತೆಗಿಯಪ್ಪ ಬಾಗ್ಲ.
ನೀವು ನಮ್ಮ ಮನೆಗೆ ಬರಬ್ಯಾಡ್ರಿ, ನಮ್ಮ ಮನೆಗೆ
ಅಪ್ಪ ನೀ ಇನ್ನೂ ಅವಳಿ ಜೋಳಿ ಮಕ್ಕಳನ್ನ ಆಡಿಸ್ಬೇಕಪ್ಪ, ಮೊಮ್ಮಕ್ಕಳನ್ನ ಎದ್ದು ಹೇಳು ಅಪ್ಪ, ಕದ ತೆಗಿ ಜಲ್ದಿ.
ನಾ ಬಿಡೋದಿಲ್ಲ. ಅಲ್ಲ, ಗೌರ್ಮೆಂಟ್ ನೌಕರಿ ಅದಾವನ್ನ ಹುಡುಕ್ಬೇಕು ನನ್ನ ಮಗಳಿಗೆ ಅಂತೇಳಿ 4 ಮಂದಿ ಮುಂದೆ ಎಲ್ಲಾರ ಮುಂದೆ ಹೇಳ್ಕೊಂತ ಕೂತೇನೆ. ಅಂಥದ್ರಾಗ ಹೋಗಿ ಆ ಕರಿ ಡಾಂಬರ್ ಮಾಡ್ಕೊಂಬಂದಾಳಿಕೆ. ನಾ ತೆಗಿಯೋದಿಲ್ಲ, ನಾ ತೆಗಿಲಿಲ್ಲ ಅಂತ ತೆಗಿಲ್ಲ. ನಿಮ್ಮ ಪ್ರಾಣಿ ನಾನು ಅಲ್ಲ ಇವ್ರಪ್ಪ, ತೆಗೆದಿಲ್ಲ ಅಂದ್ರೆ ತೆಗೆದಿಲ್ಲ. ಏನು ಮಾಡ್ತೀರಿ ಮಾಡ್ರಿ ನೀವು.
ರೀ ನಮ್ಮಪ್ಪ ಊರ್ಲ್ಗಿರ್ಲ ಹಾಕೊಂಡ್ ನೀವ ತೆಗೀರ್ ಕದ.
ಸ್ವಲ್ಪ ಸರಿಯಾ?
ಯವ್ವ ಹೊಡಿತೀರೇನ್ರಲ್ಲೇ ನಮ್ಮನ್ನ? ಹಾ,
ತಪ್ಪಾತ್ರಿ, ಸಾರಿ ಸಾರಿ ರೀ ಮಾವ್ರ. ಹೇಳ್ರಿ ಮಾವ್ರ, ಏನಾಗ್ತದೆ ನಿಮ್ಗೆ?
ನಾ ಒಪ್ಪುದಿಲ್ಲ, ನಾ ನಿಮ್ಮ ಮದುವೆಗೆ ಒಪ್ಪುದಿಲ್ಲ, ನಾ ನಿಮ್ಮ ಮದುವೆಗೆ ಒಪ್ಪುದಿಲ್ಲ.
ಏನು ರೀ
Get out in my house. ನಡ್ರಿ ಹೊರ ನಡ್ರಿ.
ನೀವು ಒಪ್ಪೋದಿಲ್ಲಪ್ಪ?
ಒಪ್ಪುದಿಲ್ಲ, ಒಪ್ಪುದಿಲ್ಲ.
ಒಪ್ಪೋದಿಲ್ಲ? ಹಂಗಂದ್ರ ನೀ ಆಸ್ತಿ ಒಳಗೆ ಅರ್ಧ ಪಾಲ್ ಕೊಟ್ಬಿಡು ನಮ್ಮದು.
ಹಾ,
ಸುಮ್ಮನಿರಿ ನೀವು, ಸುಮ್ಮನಿರಿ ನಮ್ಮಪ್ಪ. ಹಾ ಅಪ್ಪ, ನೀ ಒಪ್ಪಂಗಿಲ್ಲ ಈಗ ನಮ್ದು? ಒಪ್ಪಂಗಿಲ್ಲ?
ಅಷ್ಟೇ ಕರ್ದ ಪಾಲ್ ಕೇಳಿದೆ, ನನ್ನ ಜೀವ ಕೇಳಿದ್ರೆ ಕೊಡ್ತಿದ್ದೆ.
ಕೊಟ್ಟು ಬಿಡು ಮತ್ತೆ, ಕೊಟ್ಟು ಬಿಡು.
ಹಿರಿಯಾರು ಬರಲಿ, ಹಿರಿಯಾರು ಬರಲಿ, ಇಲ್ಲೇ ಕುಂದಿರ್ತಾನೆ, ನೀವು ಇಲ್ಲೇ ಕುಂದ್ರಿ, ನೀವು ಕುಂದ್ರಿ ಇಲ್ಲೇ ಇಲ್ಲೇ.
ಬರ್ಲಿ ಅಲ್ಲ, ಹಿರಿಯರು ಬರ್ಲಿ, ಬರ್ಲಿ ತಗೋರಿ, ಕುಂದಿರ್ತೇವೆ, ಇಲ್ಲೇ ಕುಂದಿರ್ತೀವಿ ನಾವು.
ಹಾ, ಹಿರಿಯಾರು ಬರಲಿ.
ಬರ್ಲಿ, ಯಾರು ಬರ್ತಾರ ಬರ್ಲಿ ಅಪ್ಪ,
ಹಾ, ಅಲ್ಲಿ ಮಠ ಯಾ ಆಸ್ತಿಯಾಗ ಏನು ಪಲಕತಿ ಆಗ್ಲಿ.
ಬರ್ಲಿ ಹೇಳು. ನಾನು ಕೇಳ್ತೀನಿ, ನನ್ನ ಆಸ್ತಿ ಪಾಲ್ ನನಗೆ ಕೊಟ್ಬಿಡ್ರಿ.
ಹಾ,
ನೀವು ಒಪ್ಪಂಗಿಲ್ಲ, ಹಳೆಯನ ಒಪ್ಪಂಗಿಲ್ಲಲ್ಲ, ನನ್ನ ಆಸ್ತಿ ಪಾಲ್ ನಂಗೆ ಕೊಟ್ಬಿಡ್ರಿ.
ಹಿರಿಯಾರು ಬರಲಿ.
ಬರ್ಲಿ ತಗೋ, ಯಾರು ಬರ್ಲಿ, ನಾ ಹೇಳ್ತೀನಿ, ನನ್ನ ಆಸ್ತಿ ಪಾಲ್ ನಾ ಕೇಳ್ತೀನಿ.
A few moments later.
ಮಾವ್ರ?
ಹಾ
ಮುಂಜಾನೆ ಒಂದು 20 ಇಡ್ಲಿ ತಿಂದಿದ್ದೆ, ಇನ್ನೂ ಸ್ವಲ್ಪ ಕಡಿಮೆ ಬಿದ್ದೈತಿ. ಏನು ಬಿಸಿ ಐತೇನು ರೀ ಮನ್ಯಾಗ ಊಟ?
ಹಾ, 20 ಇಡ್ಲಿ ತಿಂದು ಮತ್ತೆ ಮ್ಯಾಲ. ನಮ್ಮ ಮನ್ಯಾಗ ಇವೆಲ್ಲ ನಡುಲ್ಲ. ಬೆಳಿಗ್ಗೆ ಆಡು, ಮಧ್ಯಾಹ್ನ ಆಡು, ರಾತ್ರಿ ಆಡು. ನಡ್ದು ಬರ್ಲಿ ಕುನ್ಸಿದ್ದ ದೊಡ್ಡ ಮತ್ತೆ ಮನೆ ಇಲ್ಲಿ. ಈಗೀಗ ಆಸ್ತ್ಯಾಗ ಪಾಲ್ ಅಂತ ಈಗೀಗ ಗೋದಿನ ನಾನು ನೋಡು, ನಿಮ್ಮ ಅವನ ಜಾಗಕ್ಕೆ ಹೊಕ್ಕಿ ನೀನು.
ಅಪ್ಪ ಹಂಗ ಅನ್ನಕೋಬೇಡಪ್ಪ, ನಮ್ಮ ಅವ್ವನ್ ಕಳ್ಕೊಂಡಿದ್ದು ದುಃಖ ನಂಗೆ ಐತಿ
ದುಃಖಿದ್ರೆ ನೀನ ನಿಮ್ಮ ಪಪ್ಪ ನೆಟ್ಟು ನೋಡ್ಕೊತಿದ್ದೆ, ಈ ಕರೆ ಡಂಬರ್ನ್ಯಾಕ ನೋಡ್ತಿದ್ದೆ.
ಅಪ್ಪ. ಅವನ್ನ ಮದುವೆ ಮಾಡ್ಕೊಂಡು ಬಂದು ಇಲ್ಲೇ ನಿನ್ ಜೊತೆನ ಸಾಕ್ಬೇಕಂತ ಕರ್ಕೊಂಡ್ ಬಂದಿನಪ್ಪ. ನಿಂಗೆ ಇಷ್ಟ ಇಲ್ಲಲ್ಲಪ್ಪ, ನನ್ನ ಆಸ್ತಿ ಕೊಟ್ಬಿಡು.
ಬರ್ಲಿ ಹಿರಿಯರು ಯಾರು ಬರ್ಲಿ.
ಏಕಿನ
ಏನಪ್ಪ ನಿಮ್ಮ ಮಳೆ ಅಷ್ಟು ಪ್ರೀತಿಯಿಂದ ಕೇಳಾಕತ್ತಾನ, ಕೊಡಂಗಿಲ್ಲ
ಯಾಳೆ ಹಳೆ ಅಲ್ಲವ, ಬರೀ ಡಾಂಬರ್ರವ.
ಕೊಡಂಗಿಲ್ಲ ಅಂತೇಳಿ ತಡಿ, ನಾನ ತಗೊಂಬರ್ತೀನಿ
ನೀ ಅಂತ್ರ ಯೋ ನನ್ ಏಯ್ ನನ್ನ ಹೇಳಕ್ಕೆ ಹೆಚ್ಚಿಲ್ಲ ಯಪ್ಪ, ಹೇಳಕ್ಕಿಗೆ ನನ್ನ ಮುದುಕಿ ಫೋಟೋ ಐತೆ ಅದ್ರಾಗ. ಅವೇ ನನಗೊಂದು ಪ್ಲೇಟ್ ತಂದೆ ಅವಿ. ನನಗೆ ವಡ ತರ್ಬೇಕು ಬಿಸಿ ಇದ್ರ.
ತಗೋರಿ, ತಿನ್ರಿ ಹೊಟ್ಟೆ ತುಂಬ.
ಮಾವ್ರ ಸ್ವಲ್ಪ ಚಟ್ನಿ ಕೊಡ್ರಿ.
ಏ ತಿನ್ನಲೇ, ಹಾನಿ ತಿನ್ನ ತಿನ್ನಾಕತ್ತಿ ತಿನ್ನು ಮೊದಲು ನಾಟಕ.
ಇಲ್ಲಿ ತೋರಿ, ನೀವು ತಿನ್ರಿ ಸುಮ್ಮನೆ. ಹಂಗದ ನಮ್ಮಪ್ಪ.
ನಿಂಗೆ ಇಡ್ಲಿ ಬೇಕಪ್ಪ? ಇಡ್ಲಿಲ್ಲ, ಚಟ್ನಿ ತೊಗೊಂಡೋಗ್ ಹೋಗ್.
ಏ ಆ ಹುಡುಗ ಚಟ್ನಿ ಕೊಟ್ಟು ನನಗೆ
ನಿನ್ಗೇನಿಲ್ಲಪ್ಪ, ನಾವು ಹೊಟ್ಟೆ ಹಸ್ದು ಬಂದೀವಿ, ತಿನ್ನಕತ್ತೀವಿ ರೀ.
ಹೇಳಾಟ ಹತ್ಲಿ ಇವ್ರಿಗೆ.
ಶಿವಪಜ್ಜ, ಶಿವಪಜ್ಜ, ಸಿಪಿನ ಚಾರ್ಜರ್ ಐತಿನ?
ಬಂದ್ರಿ ಅಪ್ಪ. ಹೋ ಲೇ, ಹಿರತರ ಮಾಡಕ್ ಕರೆಸಿ ಸಿಪ್ಪಿನ ಚಾರ್ದಂತ ಲೇ.
ಫೋನ ಸ್ವಿಚ್ ಆಫ್ ಆಗೈತಿ. ಏ
ಬಂದ್ರು ಬರ್ರಿ ಅಣ್ಣ ಈ ಕಡೆ ಬರ್ರಿ, ನಮ್ಮ ಮ್ಯಾಲ ಬರ್ರಿ. ಈಕಿ ನನ್ನ ಮಗಳು ಮಾಡಬಾರ್ದು ಮಾಡ್ಯಾಳ ನೋಡ್ರಿ. ಈಕಿನ ಘಟದ ಹಂದಿ ಸಾಕ್ದಂಗೆ ಸಾಕಿದ್ನಿ
ಏನ್ ಮಾಡ್ಯಾಳ?
ನೋಡಿ, ಕರಿ ಡಾಂಬರ್ ಮದ್ವಿ ಮಾಡ್ಕೊಂಬಂದಾಳ್ರಿ.
ಏ ಇವನ ಯಾವಾಗ?
10:55 ರೀ.
ಏ ಟೈಮ್ ಆದ್ರೆ ಚಲೋ ಇತ್ತು ರೀ ಲಗ್ನ ಆಗಿದ್ದ. ನೀನ ಸುಮ್ ಕುಂದ್ರ, ನಾವು ಹುಡುಗನ ವಿಚಾರಿಸ್ತೇವೆ.
ಒಂದ್ ಸ್ವಲ್ಪ ವಿಚಾರ ಮಾಡ್ತೀವ್ರಿ, ಮತ್ತೆ ಏನದಾರ ಹೆಂಗದಾರ ವಿಚಾರ ಮಾಡೋಣ ಸರ.
ಸರ ಹುಡುಗ ದಪ್ಪ ಗಿಪ್ಪ ಅದಾನ ಸ್ವಲ್ಪ, ಮತ್ತೆ ನಾವು ಜಾಸ್ತಿ ಮಾತಾಡಿದ್ರೆ ಅಷ್ಟ ಏನ.
ಅದಾನ? ಹಾಂ ಸರಿ ಸರ್.
ತಮ್ಮ ಹೆಸರೇನಿಂದ?
ನಂದು ಹೆಸರು ಡಾಂಬರ್ ವರ್ಷ.
ಹಾ ಹೌದಾ, ಕೆಲಸ ಏನು ಮಾಡ್ತಿ?
ಹಾಂ, ಡಾಂಬರ್ ಹಾಕ್ತೀನಿ ನಾ ರೋಡಿಗೆ.
ಚಲೋ ಆತಲ್ರಿ,
ನಮ್ಮ ಮನೆ ಮುಂದೆ ನಿಮ್ಮ ಡಾಂಬರ್ ಹಾಕಿಸ್ಬಿಡೋಣ್ರಿ.
ಡಾಮರ್ ರೋಡ್ ಆಗ್ಬಿಡ್ತತ್ತು ಹಂಗಾದ್ರ.
ಡಾಂಬರ್ ಹೊರಗೆ ಚಿಂತೆ ಇಲ್ಲ ಹಳೆಯ.
ಹಳೇನೋ ಚಲೋ ಸಿಕ್ಕಾನ.
ಹಾಂ, ಮತ್ತು ಮನ್ಯಾಗ ಫ್ಯಾಮಿಲಿ ಎಲ್ಲ ಹೆಂಗೈತ್ರಿ?
ಏ ಬರೋಬ್ಬರಿ ಆಗೈತಿ.
ಎಲ್ಲ ಮಸ್ತ್ ಅದ ಇದು.
ಆಸ್ತಿ ಗಿಸ್ತಿ ಎಲ್ಲ ಅದಾವಿಲ್ರಿ?
ಆಸ್ತಿ ಸ್ವಲ್ಪ ಐತ್ರಿ.
ಏನ ಮತ್ತೆ ನೀವು ಮಾವ ಬೇಕು ಮಾವನ್ ಬೇಕಂತಂದ ಇಲ್ಲೇ ಇರೋಂಗ ಮಾಡ್ತೀರ?
ನಿಮ್ಗೆ ಹೆಂಗೆ ಗೊತ್ತಾತ್ರಿ?
ನನಗೆ ಗೊತ್ತಿತ್ರಿ ಅಡ್ಸಿ ಮಗ ನಮ್ಮ ಆಸ್ತಿಗೆ.
ಏ
ಹರ್ರ ಹರ್ರ ಹರ್ರ.
ಬರ್ರಿ ನೀವು, ಬರ್ರಿ ಹೇಳ್ತಾರ, ಬರ್ರಿ ಬರ್ರಿ ಬರ್ರಿ, ನಾ ಹೊರಗೆ ಬಂದು ಮಾತಾಡೋಣ, ಬರ್ರಿ ಬರ್ರಿ ಬರ್ರಿ
ಶಿವಪಜ್ಜ, ಏ ಏ ಇದು ಇದು ತಮ್ಮ ಲೇ, ತಮ್ಮ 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 ಶಿವಪಜ್ಜ, ಹುಡುಗ ಮಾತ್ರ ದಾಡ್ಸಿ ಗಿಡ್ಸಿ ಅದಾನ. ನೀನು ಅವ್ನ ಕೈಯಾಗ ಒಂದು ತುಂಡು ಆಗುದಿಲ್ಲ. ಗಾಳಿ ಬಂದ್ರು ನೋಡಿಲ್ಲ, ಗಾಳಿ ಬಂದ್ರು ಒಟ್ಟ ಹಾರ್ ತೂರ್ಕೊಂಡು ಹೋಗಲ್ಲ ಅವ.
ಬರ್ರಿ. ಮಗಳಿಗೆ ಚಲೋ ಜೋಡಿಸಕನ ಇಂಥ ಹೊರ ಹುಡ್ಕೊಂಡ್ ಸಂಗಲ ಆನ್ ಮನಿ ದಪ್ಪ ಗಾಳಿಗೆ ನಾಲ್ಕು ಮಂದಿ ಬೇಕಾದಂಗ ಬರ್ಲಿ ಅವ್ರು, ಬೇಕಾದ ಬಂದ್ರ ಬಗ್ಗಂಗಿಲ್ಲ.
ನಾಲ್ಕು ಮಂದಿ ನೀನ್ ಕೂಡ ಹೊಡ್ಯಾಕ ಬಂದಾರ ಅಂದ್ರು, ನಾಲ್ಕು ಮಂದಿ ಜಗಳಕ್ಕೆ ಬಂದಾರ ಅಂದ್ರು ಅವನ ಒಬ್ಬನ ತಗೋತಾನ, ಅವನ ಒಬ್ಬನ ತಗೋತಾನ.
ಹಾ, ಯಾಕಂತಂದ್ರ
ನಾ ಹೇಳುದು ಕೇಳು, ಹಳೇನ್ ಮಾಡ್ಕೊಂಬಿಡ ಅವನ್ನ. ಅದ್ರಾಗ ಡಾಮರ್ ಕೆಲಸ ಮಾಡ್ತಾನಂದ ನಮ್ಮ.
ಹಾ ನಮ್ಮ ಮನೆ ಮುಂದೆ ಓನ್ಯಾಗ ಡಾಂಬರ್ ಡಾಂಬರ್ ಹಾಕಿ ಬಿಡಿಸೋಣ.
ಹೌದು, ಇಲ್ಲಿದೆಲ್ಲ ಹಾಕಿಸ್ಬೇಕು.
ಹಾ, ಎಲ್ಲ
ಹ್ಮ್ ನಮ್ಮ ಪಾಕ್ಯಾನಿಗಂತೂ ಇಲ್ಲ ಇಲ್ಲ, ಮೊದ್ಲು ಅದನ್ನ ಹಾಕ್ಸೋನು.
ಅಲ್ಲಿಂದ
ಅದನ್ನ ಹಾಕ್ಸೋಣ,
ಹಾಂ ಅಲ್ಲಿಂದ ಅಲ್ಲಿಗೆ
ಅಲ್ಲಿಗೆ ಹಾಕಿಸ್ಬಿಡು.
ಮುಗಿದ್ ಮುಗಿದ್ ಬಿಡ್ತಿಲ್ಲ.
ಹಾಕ್ಬಿಡೋಣಂತ, ಎಲ್ಲ ಫ್ರೀದಾಗ ಆಕತಿ.
ಸುಮ್ಮನೆ ಯಾಕ ಸುಮ್ಮನೆ ನಡಿ ಹೇಳ್ತೀನಿ ನಾನು. ಹಳೆಯನ ಮಗಳನ್ನ
ಹಂಗಂದೆ
ಹಾಂ ಅಷ್ಟು ಮಾಡೋಣಂತ,
ಕರ್ಕೊಂಡ ಸುಮ್ಮನೆ ಮನಿಯೊಳಗ ಗೌರ್ಮೆಂಟ್ ಜಾಬ್ ಐತಿ, ತಿಂಗಳ ಪೇಮೆಂಟ್.
ಗೌರ್ಮೆಂಟ್ ಜಾ, ಗೌರ್ಮೆಂಟ್ ಜಾ.
ಅಷ್ಟು ಮಾಡೋಣ ನಡಿ.
ನಡಿ ನಡಿ ಬ್ಯಾಡ
ಸುಮ್ಮನೆ ನಡಿ ಹೇಳ್ತಾನ.
ಹಾಂ
ಹೋಗು ನಡಿ.
ಯಾಕೆ ಸುಮ್ಮನೆ ತಲೆ ಕೆಡ್ಸೋದು, ಹುಡ್ಕೊಂಡ್ ತೋರ್ಸಂಗಲ್ಲ ಬಾ.
ಹಾಂ ನಡಿ ನಡಿ.
ತಂಗಿ ಬರ್ರಿ, ಇಬ್ರು ಆಶೀರ್ವಾದ ತಗೋಬರ್ರಿ.
ನೋಡ್ರಿ, ಚಲೋ ಆತು ನಿಮ್ಮಪ್ಪ.
ಅಪ್ಪ ಒಪ್ಕೊಂಡನ್ರಿ.
ಕಾಲ್ ಕೆಟ್ಟ.
ಹಾಂ, ಹಿಂಗಿರ್ತೈತಿ ಎಲ್ಲದು.
ಅಪ್ಪ ಆಶೀರ್ವಾದ ಮಾಡ,
ಏಯ್ ಚಡ್ಡಿ ಹಿಡ್ದಿ.
ಆಶೀರ್ವಾದ.
ಹಾ ಹಾ
ಹಸಿರು ಅದು ಶಿವಪ್ಪಜ್ಜ, ಅಂತಿ ಅಂತ ಎಲ್ಲ ಚಲೋ ಆತ.
ಹಿಂಗೆ ಸೀದಾ ಹೇಳ್ರಿ.
ನಾವು ಇನ್ನ ಹೋಗಿ ಬರ್ತೀವಿ, ಭೇಟಿಯಾಗೋಣ ಮತ್ತೆ ಭೇಟಿಯಾಗೋಣ.
ನೆಕ್ಸ್ಟ್ ಒಳ ನೆಕ್ಸ್ಟ್
ಬರ್ನಾ ಏನು ಬರ್ತೈತೋ, ನಡಿ ಹೋಗೋಣ, ನಡಿ ಹೋಗೋಣ.
ಹೋಗೋಣ.
ಹಿರಿತನ ಮುಗಿಸಿದ್ವಿ.
ಹೋಗಿ ಬರ್ರಿ.
ಒಂದ್ ಕಪ್ ಚಾನು ಕೊಡ್ಲಿಲ್ಲ, ಏನು ಕೊಡ್ಲಿಲ್ಲ.
ಹ್ಞೂ ಈಗ ಬೇಡ. ಈ ಮಗ ಶಿವಪ್ಪಜ್ಜ ಇಷ್ಟೆಲ್ಲ ಹಿರಿತನ ಮುಗಿಸಿ ಒಂದು ಮಗಳದ ಮಗ ಒಂದು ಕಪ್ ಚಾನು ಕೊಡ್ತಿಲ್ಲ ಸೋ ಮಗ.
ಆ ಬಿಡ,
ದೊಡ್ಡ ರಮ್ಮ ಕೊಡೆ ಅಂತ ತೋರಿ ಅವ್ನ ಗೆಳೆಯ ಮಾತು ದೊಡ್ಡ ರಮ್ಮಗ್ಯಾನ.
ಬೇಷ ಕೊಡೇನ ಹಾಕೊಂಡು ರುಬ್ಬಿದ್ನಂದ್ರ ಗೊತ್ತಾಗತ್ತ.
ಹಾಂ ಹಾಂ ನಡ್ರಿ ಹೋಗೋಣ.
ಶಾಪ್ ಕೊಡ್ರಿ, ನೀವು ಫುಲ್ ಜಿಂಗಿ ಚಿಂದಿಗೆ ಜಿಂಗಿ ಡ್ಯಾನ್ಸ್ ಮಾಡ್ರಿ ಈಗ. ಯಾಕೆ ಹೇಳ್ರಿ?
ಯಾಕ್ರಿ?
ನಿಮ್ಮ ಹುಡುಗಿಗೆ ಮಸ್ತ್ ಅಳಿಯ ಸಿಕ್ಕಣ್ರಿ. ಏನ್ರಿ, 100 ಎಕರೆ ಹೊಲ, ಎದ್ವಾ ತದ್ವಾ ಗದ್ದಿ, ಬಂಗಾರ ಗಿಂಗಾರ ಸುರಮಳೆ ಆಕೈತಿ ನಿಮ್ದು. ಏನು ಚಿಂತೆ ಮಾಡಕ್ ಹೋಗ್ಬೇಡ್ರಿ ಇನ್ಮೇಲೆ. ಏನ್ರಿ ಮುಂದೆ ಕಾರ್ಯಕ್ರಮ ಏನ್ರಿ?
ಕೈ ತೆಗಿ.
ಯಾಕ್ರಿ?
ನಮ್ಮ ಮಗಳು ಕರಿ ಬ್ಯಾರಲ್ನ ಸೆಟಪ್ ಮಾಡ್ಕೊಂಬಂದು ಮದುವೆ ಆಗಲೇ ಒಳಗೆ ಹೋಗ್ಯಾಳ ನೋಡಿ.
ಐದ್ರ ಬೆಂಕಿ ಹತ್ಲಿ.
ದಾರಿ ಹೇಳ್ತೀನಿ.
ಮದುವೆ ಆತ ರೀ?
ಆತ್ 2 ತಾಸು ಆತ್ ಮದುವೆ ನಡಿ.
ಅಲ್ಲ, ನಿಮಗಾರ ಒಂದು ನೋಡ್ಲಿ ಇಲ್ರಿ?
ಏ ನೋಡ ಯಪ್ಪ, ಚಲೋ ನೋಡು. ಹಲ್ಲಿದ್ರೆ ನಡೀತದೆ, ಹಲ್ಲಿ ಇಲ್ಲ ನಡೀತದೆ.
ಏ ನಿನ್ನ ಆಕಾರ ಕುಂದ್ರಿ. ಮಗಳ ಮದುವೆ ಮಾಡೋ ತಾ ಮಾಡ್ಕೊಂಡು.
ಅಭಿ ಬಾಸ್ ನೀರು ತಂಬ ಇಲ್ಲೇ.